ಬ್ರಹ್ಮಾಂಡಕ್ಕೆ ಆವರಕಗಳಾಗಿ ಮೊದಲನೆಯ ಆವರಕ ನೀರಿನದ್ದು ಅಂತಾರೆ. ನೀರಿನ ಆವರಣ ಇದೆ ಬ್ರಹ್ಮಾಂಡಕ್ಕೆ ಹೊರಗೆ, ಬ್ರಹ್ಮಾಂಡದ ಹೊರಗೆ. ಬ್ರಹ್ಮಾಂಡದ ಒಳಗೆ ನೀರಿರುವುದು ಒಂದು ಬೇರೆ, ಬ್ರಹ್ಮಾಂಡದ ಹೊರಗೆ ಪೂರ್ಣವಾಗಿ ಆವರಣವಾಗಿ ನೀರು ಮೊದಲ ಆವರಣ. ನಂತರ ಅದರ ಮೇಲೆ ಅಗ್ನಿಯ ಆವರಣ ಇದೆ, ಅದರ ಮೇಲೆ ವಾಯುವಿನ ಆವರಣ ಇದೆ, ಅದರ ಮೇಲೆ ಆಕಾಶ, ಅದರ ಮೇಲೆ ಅಹಂಕಾರ ತತ್ವದ್ದು, ಅದರ ಮೇಲೆ ಮಹತ್ತತ್ವದ್ದು, ಅದರ ಮೇಲೆ ಅವ್ಯಕ್ತ ತತ್ವದ್ದು ಅಂತ ಹೀಗೆ ಏಳು ಆವರಕಗಳು ಬ್ರಹ್ಮಾಂಡಕ್ಕೆ ಇದೆ ಅಂತ. ಸ್ವಾರಸ್ಯ ಏನು ಅಂತಂದರೆ, ಬಹಳ ಅದ್ಭುತವಾದ ಕಲ್ಪನೆ. ನಾವು ಬಹಳ ಸಣ್ಣವರು, ತುಂಬ ಚಿಕ್ಕವರು ಈ ವಿಷಯವನ್ನು ಚಿಂತನೆ ಮಾಡುವಲ್ಲಿ. ಏನು ಬ್ರಹ್ಮಾಂಡದ ವ್ಯಾಪ್ತಿ, ಬ್ರಹ್ಮಾಂಡದ ವ್ಯಾಪ್ತಿ ಎಷ್ಟು ದೊಡ್ಡದು. ಇಂತಹ ಅದ್ಭುತವಾದ ಬ್ರಹ್ಮಾಂಡ, ವಿಸ್ತಾರವಾದ ಬ್ರಹ್ಮಾಂಡ, ಅದಕ್ಕೆ ಏಳು ಆವರಕಗಳಂತಾರೆ. ಅದರಲ್ಲಿ ಮೊದಲ ಆವರಣ ಅಂತೇನಿದೆ, ಇದು ಬ್ರಹ್ಮಾಂಡದ ಪ್ರಮಾಣ ಎಷ್ಟಿದೆಯೋ ಅದರ ಹತ್ತು ಪಟ್ಟು ಮೊದಲ ಆವರಣಕ್ಕೆ ಇದೆ, ಅದರ ಹತ್ತು ಪಟ್ಟು ಎರಡನೆಯ ಆವರಣಕ್ಕೆ ಇದೆ, ಅದರ ಹತ್ತು ಪಟ್ಟು ಮೂರಕ್ಕೆ, ಅದರ ಹತ್ತು ಪಟ್ಟು ನಾಲ್ಕಕ್ಕೆ, ಐದಕ್ಕೆ, ಆರಕ್ಕೆ, ಏಳಕ್ಕೆ ಅಂತ. ಹೀಗೆ ಒಂದೊಂದು ಆವರಣಕ್ಕೂ ಸಹ ಹತ್ತತ್ತು ಪಟ್ಟು ಹೆಚ್ಚಿನದಾದ ಆವರಣಗಳನ್ನು ನಾವು ಬ್ರಹ್ಮಾಂಡಕ್ಕೆ ಕಾಣ್ತೇವೆ, ಹಿಂದೆ ಹೇಳಿದ ಏಳು ಆವರಣಗಳನ್ನು ಅಂತ. ಈ ರೀತಿ ಆ ಏಳು ಪ್ರಕಾರದ ಆವರಣಗಳನ್ನು ತಿಳಿಸಿ ಇಲ್ಲಿ ಒಂದು ಮಹತ್ವದ ಪ್ರಮೇಯವನ್ನು kurmapurana ಹೇಳುತ್ತೆ. ಇದನ್ನು ಪ್ರಥಮ ಸ್ಕಂದ ಭಾಗವತದಲ್ಲಿಯೂ ಕೂಡ ಆರಂಭದಲ್ಲಿನೇ ಎರಡು ಮೂರನೇ ಅಧ್ಯಾಯದಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೂರನೇ ಅಧ್ಯಾಯದಲ್ಲಿ ನಾರಾಯಣ ಅನ್ನುವಂತಹ ದೇವರ ರೂಪ, ಅದು ಸಾಕ್ಷಾತ್ ದೇವರು. ಇದರ ನಂತರದಲ್ಲಿ ಬ್ರಹ್ಮಾಂಡ ಏನಿದೆ ಆ ಬ್ರಹ್ಮಾಂಡವನ್ನೂ ದೇವರು ಅಂತ ಕರೆದರು. ಬ್ರಹ್ಮಾಂಡದ ಒಳಗೆ ಇರುವಂತಹ ಚತುರ್ಮುಖ ಬ್ರಹ್ಮ ಅಂತ ಏನಿದ್ದಾರೆ ಅವರನ್ನೂ ದೇವರು ಅಂತ ಕರೆದರು. ಸಾಕ್ಷಾತ್ ನಾರಾಯಣನೂ ದೇವರು, ಬ್ರಹ್ಮಾಂಡವೂ ದೇವರು, ಒಳಗೆ ಇರುವ ಚತುರ್ಮುಖ ಬ್ರಹ್ಮನೂ ದೇವರು ಅಂತ. ಬ್ರಹ್ಮಾಂಡಮೇತತ್ ಸಕಲಂ ಸಪ್ತಂ ಲೋಕ ಬಲಾನ್ವಿತಂ ದ್ವಿತೀಯಂ ತಸ್ಯ ದೇವಸ್ಯ ಶರೀರಂ ಪರಮೇಷ್ಠಿನಃ. ಇಲ್ಲಿ ಬ್ರಹ್ಮಾಂಡ ದೇವರು, ದೇವರ ಪ್ರತಿಮೆ ಅಂತ ಸ್ವಲ್ಪ ಚೆನ್ನಾಗಿ ಇದನ್ನು ಅರ್ಥವನ್ನು ಮಾಡಿಕೊಳ್ಬೇಕು. ಸಾಲಿಗ್ರಾಮ ಇದೆ, ಸಾಲಿಗ್ರಾಮ ಇದೆ. ಸಾಲಿಗ್ರಾಮವೇ ದೇವರ ಅಲ್ಲ, ಸಾಲಿಗ್ರಾಮದಲ್ಲಿ ದೇವರಿದ್ದಾನೆ. ಒಂದು ಶಿಲಾ ಪ್ರತಿಮೆ ಇದೆ, ಶಿಲಾ ಪ್ರತಿಮೆಯೇ ದೇವರ ಅಲ್ಲ, ಅದು ಪ್ರತಿಮೆ ಮಾತ್ರ, ಅದೊಂದು ಜಡ ಪದಾರ್ಥ, ಅದರಲ್ಲಿ ದೇವರಿದ್ದಾನೆ. ಲೋಹದ ಪ್ರತಿಮೆ ಇದೆ, ಲೋಹವೇ ದೇವರಲ್ಲ, ದೇವರು ಆ ಲೋಹದ ಪ್ರತಿಮೆಯಲ್ಲಿ ಇದ್ದಾನೆ. ಒಳಗೆ ಲೋಹದ ಪ್ರತಿಮೆಯ ಒಳಗೆ ಇರುವ ದೇವರು ಅಂತೇನಿದ್ದಾನೆ ಅವನನ್ನು ನೋಡುವುದಕ್ಕೆ ಮಾಧ್ಯಮ ಇದು ಲೋಹ ಮಾತ್ರ, ಪ್ರತಿಮೆ ಮಾಧ್ಯಮ ಮಾತ್ರ, ಅದರೊಳಗೆ ದೇವರಿದ್ದಾನೆ. ಯಾವ ರೀತಿಯಲ್ಲಿ ಶಿಲೆಯದ್ದೋ ಲೋಹದ್ದೋ ಪ್ರತಿಮೆಯ ಒಳಗೆ ದೇವರಿದ್ದಾನೆ ಅಂತ ಹೇಳ್ತೇವೆ, ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಇದು ದೇವರು ಅಂತ ಹೇಗೆ ವ್ಯವಹಾರ ಮಾಡುವುದು ಇದೆ, ಹಾಗೆ ಬ್ರಹ್ಮಾಂಡವನ್ನು ದೇವರು ಅಂತ ಹೇಳಿದ್ದು. ಬ್ರಹ್ಮಾಂಡವೇ ದೇವರಲ್ಲ, ಬ್ರಹ್ಮಾಂಡ ಹೇಗಿದೆಯೋ ಅದರಂತೆ ಅದರ ಆಕಾರವಾಗಿ ದೇವರು ಒಳಗೆ ಇದ್ದಾನೆ. ಏಕೆಂದರೆ ಬ್ರಹ್ಮಾಂಡ ಅದು ಜಡ, ಅದು ಬ್ರಹ್ಮಾಂಡವೇ ದೇವರು ಅಂತಂದುಬಿಟ್ರೆ ಜಡಕ್ಕೂ ದೇವರಿಗೂ ಒಂದು ರೀತಿಯಲ್ಲಿ ಅಭೇದವನ್ನು ಹೇಳಿದಂತೆ ಆಗತ್ತೆ. ಜಡವು ಹೇಗೆ ನಿಷ್ಕ್ರಿಯವೋ ಹಾಗೆ ದೇವರನ್ನು ಕೂಡ ನಾವು ನಿಷ್ಕ್ರಿಯ ಅಂತ ಹೇಳಬೇಕಾಗ್ತದೆ. ಹಾಗಾಗಿ ಬ್ರಹ್ಮಾಂಡವೇ ದೇವರಲ್ಲ, ಬ್ರಹ್ಮಾಂಡದ ಒಳಗೆ ಬ್ರಹ್ಮಾಂಡದಂತೆ ದೇವರಿದ್ದಾನೆ ಅಂತ. ಇದು ಜಡ ಪ್ರತಿಮೆ ಅಂತ ಕರೆದರು. ಇನ್ನು ಬ್ರಹ್ಮದೇವರೇನಿದ್ದಾರೆ, ಚತುರ್ಮುಖ ಬ್ರಹ್ಮ, ಆ ಚತುರ್ಮುಖ ಬ್ರಹ್ಮದೇವರು ಕೂಡ ದೇವರು ಅಂದರು, ದೇವರ ಶರೀರ ಇವರು ಅಂತ. ಅಂದರೆ ಬ್ರಹ್ಮದೇವರೇ ದೇವರು ಅಂತ ನಾವು ತಿಳಿಯುವುದಲ್ಲ. ಪೂಜ್ಯ ಸ್ವಾಮಿಗಳಿರ್ತಾರೆ, ಸ್ವಾಮಿಗಳಲ್ಲಿ ನಾವು ದೇವರನ್ನ ಕಾಣುವುದು, ಸ್ವಾಮಿಗಳೇ ದೇವರಲ್ಲ. ದೇವರು ಬೇರೆ, ದೇವರನ್ನ ಕಾಣಬೇಕಾದ ಯಾರಲ್ಲಿ ಕಾಣಬೇಕು ಅವರನ್ನ ಅಧಿಷ್ಠಾನರು ಅಂತ ಕರೀತೇವೆ. ಆ ಅಧಿಷ್ಠಾನರಾಗಿ ಗುರುಗಳಿದ್ದಾರೆ, ಗುರುಗಳಲ್ಲಿ ದೇವರಿದ್ದಾನೆ. ಆ ದೇವರನ್ನ ತೋರಿಸುವವರು ಗುರುಗಳು. ಆ ಗುರುಗಳಲ್ಲಿ ದೇವರು ಇದ್ದಂತೆ ಬ್ರಹ್ಮದೇವರಲ್ಲಿ ಪರಮಾತ್ಮನಿದ್ದಾನೆ. ಬ್ರಹ್ಮದೇವರಲ್ಲಿ ಪರಮಾತ್ಮನು ಇರುವ ಕಾರಣ ಬ್ರಹ್ಮದೇವರನ್ನು ದೇವರು ಅಂತ ಕರೆದರು. ಬ್ರಹ್ಮಾಂಡದಲ್ಲಿ ದೇವರಿರುವ ಕಾರಣ ಬ್ರಹ್ಮಾಂಡವನ್ನೇ ದೇವರು ಅಂತ ಕರೆದದ್ದು. ಮೂಲ ನಾರಾಯಣನಂತೂ ಅವನು ಸಾಕ್ಷಾತ್ ದೇವರು. ಮೂಲ ನಾರಾಯಣ ಸಾಕ್ಷಾತ್ ದೇವರು ಅಂತಾದರೆ ಬ್ರಹ್ಮಾಂಡದ ಒಳಗೆ ದೇವರಿದ್ದಾನೆ, ಜಡದೊಳಗೆ ಇದ್ದಾನೆ, ಚೇತನರಲ್ಲಿಯೂ ದೇವರಿದ್ದಾನೆ ಅಂತ. ಇದು ಕೇವಲ ಬ್ರಹ್ಮದೇವರು ಅಥವಾ ಯಾವುದೋ ಒಂದು ಬ್ರಹ್ಮಾಂಡ ಇಷ್ಟಕ್ಕೆ ಮಾತ್ರ ಅಲ್ಲ, ಏನೇನು ಜಡ ಪದಾರ್ಥಗಳು ಅಂತ ಕಾಣ್ತೇವೆ, ಏನೇನು ಚೇತನರು ಅಂತ ಕಾಣ್ತೇವೆ, ಎಲ್ಲ ಕಡೆಗೂ ದೇವರಿದ್ದಾನೆ. ಅವರೆಲ್ಲರೂ ಆ ಎಲ್ಲ ಪದಾರ್ಥಗಳು ದೇವರ ಒಂದೊಂದು ಜಡ ಪ್ರತಿಮೆ ಅಥವಾ ಚೇತನ ಪ್ರತಿಮೆ ಅನ್ನುವುದಾಗಿ ನಾವು ಚಿಂತನೆಯನ್ನು ಮಾಡಬೇಕು. ಹೀಗೆ ದೇವರು ಅನೇಕ ರೂಪಗಳನ್ನು ಸ್ವೀಕಾರವನ್ನು ಮಾಡುತ್ತಾನೆ ಸೃಷ್ಟಿಯಾದಿ ಕಾರ್ಯಗಳನ್ನು ಮಾಡಲಿಕ್ಕೆ. ಹಿಂದೆ ಹೇಳಿದಂತೆ ನಾಲ್ಕು ರೂಪಗಳನ್ನು ಸ್ವೀಕಾರವನ್ನು ಮಾಡುವುದು ಅಂತಾಗಲಿ, ಎಷ್ಟು ಪದಾರ್ಥಗಳು ನೋಡಿ, ದೇವರ ರಾಮ ಕೃಷ್ಣ ಮೊದಲಾದ ರೂಪಗಳು ಅವು ಅನಂತ ಇವೆ, ಎಣಿಕೆ ಇಲ್ಲದಷ್ಟು ಇವೆ. ಅದು ಒಂದು ಕಡೆಗೆ. ಎಷ್ಟೆಷ್ಟು ಜಡ ಪದಾರ್ಥಗಳು ಸೃಷ್ಟಿಗೆ ಬರುತ್ತವೋ ಅಷ್ಟೆಲ್ಲ ಪದಾರ್ಥಗಳಲ್ಲಿ ದೇವರು ಒಂದೊಂದು ರೂಪದಿಂದ ಒಳಗೆ ತಾನು ಅಭಿವ್ಯಕ್ತನಾಗ್ತಾನೆ. ಎಷ್ಟು ಜೀವರು ಸೃಷ್ಟಿಗೆ ಬರುತ್ತಾರೆ ಅವರ ಎಲ್ಲರಲ್ಲಿನೂ ದೇವರು ಒಂದೊಂದು ರೂಪದಿಂದ ಇರುತ್ತಾನೆ. ಎಷ್ಟು ಜೀವರಿದ್ದಾರೆ ಅಷ್ಟು ರೂಪಗಳು ದೇವರದ್ದು ಒಳಗೆ ಇವೆ. ಎಷ್ಟು ಜಡಗಳಿವೆಯೋ ಅಷ್ಟೆಲ್ಲ ಜಡಗಳಲ್ಲಿ ದೇವರ ಒಂದೊಂದು ರೂಪ ಇದೆ. ರಾಮಕೃಷ್ಣಾದಿ ಆ ರೂಪಗಳನ್ನು ಬಿಟ್ಟು ಇಲ್ಲಿರುವಂಥ ರೂಪಗಳೇನೇ ಬೇರೆ ಇವೆ. ಈ ಎಣಿಕೆನ ಅದನ್ನು ಮಾಡ್ಲಿಕ್ಕೆ ಸಾಧ್ಯನಾ? ಅನಂತ ಜೀವರು ಅನಂತ ಪರಮಾತ್ಮನ ರೂಪಗಳು. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕೆಲವರು ಇದರ ಮೇಲೆ ಪ್ರಶ್ನೆಯನ್ನು ಮಾಡಬಹುದು. ಅಲ್ಲ, ದೇವರು ಇಷ್ಟೆಲ್ಲ ರೂಪ ಯಾಕೆ ತಗೊಳ್ಬೇಕಿತ್ತು? ಅಲ್ಲಿ ಮೇಲೆ ವೈಕುಂಠದಲ್ಲಿ ಆ ನಾರಾಯಣ ಕೂತುಕೊಂಡು ಎಲ್ಲ ಕೆಲಸ ಮಾಡಬಹುದಿತ್ತಲ್ಲ. ಕೂತಲ್ಲೇನೆ ಇದ್ದು ತನ್ನ ಕೈ ಕೆಳಗಿರುವ ಜನರಿಗೆ ಆಜ್ಞೆ ಮಾಡಿ, ನೀನು ಅದನ್ನು ಮಾಡು, ಇದನ್ನು ಮಾಡು, ಹೀಗೆ ನೋಡು, ಹೀಗೆ ನೋಡು ಹೇಳಿ ಅಲ್ಲಿಂದನೇ ಎಲ್ಲ ಕೆಲಸ ಮಾಡ್ಬೋದಲ್ಲ. ಬಹುಶಃ ಆ ದೇವರಿಗೆ ಒಂದೇ ರೂಪದಿಂದ ಇಷ್ಟೆಲ್ಲ ಕೆಲಸ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಅವನು ಎಲ್ಲರ ಒಳಗೆ ಅವನು ಒಂದೊಂದು ರೂಪದಿಂದ ಸೇರಿಕೊಂಡ ಅಂತ ಕೆಲವರು ಹೇಳುವುದು ಇದೆ. ಹಾಗಲ್ಲ ಅಂತಾರೆ. ನಮ್ಮ ಪ್ರಧಾನಿಗೋ ನಮ್ಮ ಮುಖ್ಯಮಂತ್ರಿಗೋ ಅಷ್ಟೆಲ್ಲ ರೂಪಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವುದಕ್ಕೆ ಒಂದೇ ಕಡೆ ಕೂತುಕೊಂಡು ಎಲ್ಲ ಕೆಲಸ ಮಾಡಬೇಕು ಅಂತ ಹೋಗ್ತಾನೆ. ಅದು ಪರಿಪೂರ್ಣ ಮಟ್ಟದಲ್ಲಿ ಆಗೋದಿಲ್ಲ. ಆದರೆ ದೇವರ ವೈಭವ ಅದು. ಅಷ್ಟು ರೂಪಗಳನ್ನು ಸ್ವೀಕಾರ ಮಾಡಿ ಅಷ್ಟೆಲ್ಲ ಪದಾರ್ಥಗಳಲ್ಲಿ ಇದ್ದು ತನ್ನ ವೈಭವವನ್ನು ತೋರಿಸಿಕೊಡುತ್ತಾನೆ. ಇದು ಇನ್ನೊಬ್ಬರಿಂದ ಮಾಡಲಿಕ್ಕಾಗದಂತಹ ಕೆಲಸವದು ಅಂತಾರೆ. ನಾನಾಕೃತಿ ಕ್ರಿಯಾರೂಪ ನಾಮವಂತಿ ಸ್ವಲೀಲಯ ಹಿತಾಯ ವೈ ಹಿತಾಯ ಚೈವ ಭಕ್ತಾನಂ ಸಯೇವ ಗ್ರಸತೆ ಪುನಃ. ಜೀವರ ಅನುಗ್ರಹಕ್ಕಾಗಿ ಈ ಮಾತನ್ನು ಪುರಾಣ ಎತ್ತಿ ಹೇಳುತ್ತೆ. ಭಕ್ತಾನಾಂಚ ಹಿತಾಯ, ಭಕ್ತರ ಜೀವರ ಹಿತಕ್ಕಾಗಿ ದೇವರು ಇಷ್ಟೆಲ್ಲ ರೂಪಗಳನ್ನು ಸ್ವೀಕಾರವನ್ನು ಮಾಡಿ ಅವರನ್ನು ಅನುಗ್ರಹಿಸಿ ಕೊನೆಗೆ ಮತ್ತೆ ಗ್ರಸತೆ ಪುನಃ ಲಯವನ್ನು ಮಾಡಿಬಿಡುತ್ತಾನೆ ಅನ್ನುವಂತಹ ಮಾತನ್ನು ತಿಳಿಸ್ತಾರೆ.
ಅಂದರೆ ಇದರ ಹಿನ್ನೆಲೆ ಏನು? ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕಾಗಿ ಅಂತ ಹೇಳಿದ್ದರಿಂದ ಇಷ್ಟೆಲ್ಲ ವ್ಯಾಪಾರಗಳಿಂದ ದೇವರಿಗೆ ಏನೋ ಲಾಭ ಇಲ್ಲ ಅನ್ನುವುದನ್ನು ತಿಳಿಸಿದಂತೆ ಅದನ್ನು ನಾವು ಗಮನಿಸಬೇಕು. ಈಗ ನಾವು ಒಂದು ಸಣ್ಣ ಪುಟ್ಟ ಕೆಲಸ ಮಾಡಬೇಕಾದರೂ ಇದರಿಂದ ಏನು ಲಾಭ ಅಂತ ಯೋಚನೆ ಮಾಡುತ್ತೇವೆ. ಲಾಭ ಇದ್ದರೆ ಕೆಲಸ ಮಾಡುತ್ತೇವೆ, ಲಾಭ ಇಲ್ಲ ಅಂದರೆ ಕೆಲಸ ಮಾಡೋದಿಲ್ಲ ನಾವು. ಇಷ್ಟು ಬೃಹತ್ತಾದ ಕಾರ್ಯವನ್ನು ದೇವರು ಕೈಗೊಳ್ತಾನೆ ಅಂತಂದರೆ ಬೃಹತ್ತಾದ ಪ್ರಯೋಜನ ದೇವರಿಗೆ ಇರಬೇಕೇನೋ? ಆ ಬೃಹತ್ತಾದ ಪ್ರಯೋಜನವನ್ನು ಉದ್ದೇಶಿಸಿ ದೇವರು ಈ ಕಾರ್ಯಗಳನ್ನು ಮಾಡ್ತಾ ಇದ್ದಾನೇನೋ ಅಂತ ಪ್ರಶ್ನೆ ಬಂದರೆ ಅದಕ್ಕೆ ಪುರಾಣ, Kurma purana ಉತ್ತರ ಕೊಟ್ಟಿತು. ಭ ಹಿತಾಯ ಚೈವ ಭಕ್ತಾನಾಂ, ಭಕ್ತರ ಹಿತಕ್ಕಾಗಿ ದೇವರು ಕೆಲಸವನ್ನು ಮಾಡುವುದೇ ಹೊರತು ತನಗೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಯಾವ ಲಾಭ ದೇವರಿಗೆ ಆಗಬೇಕಾದದ್ದು ಇಲ್ಲ. ಆಪ್ತ ಕಾಮ ಅವನು, ಅನಂತ ಸುಖದಿಂದ ತುಂಬಿಕೊಂಡೇ ಇರುವವನು, ಅವನಿಗೆ ಅದರಿಂದ ಆಗಬೇಕಾದ್ದು ಏನೂ ಇಲ್ಲ. ಪರೋಪಕಾರಕ್ಕಾಗಿ, ಜನರ ಹಿತಕ್ಕಾಗಿ ದೇವರು ಎಲ್ಲ ಕೆಲಸವನ್ನು ಮಾಡುತ್ತಾನೆ. ನಾವು ಪರೋಪಕಾರಕ್ಕಾಗಿ ಕೆಲವು ಕೆಲಸಗಳನ್ನು ಮಾಡುತ್ತೇವೆ, ಎಲ್ಲೋ ಒಂದೋ ಎರಡೋ ಮಾಡ್ತಿರ್ತೇವೆ. ಆದರೆ ದೇವರು ಮಾಡುವ ಪ್ರತಿಯೊಂದು ಕಾರ್ಯವೂ ಪರೋಪಕಾರಕ್ಕಾಗಿ, ಜೀವರ ಹಿತಕ್ಕಾಗಿ ಅಂತ.